ರಾಜ್ಯಸಭೆ ಚುನಾವಣೆಯಲ್ಲಿ BJPಗೆ ಒಂದು ದೊಡ್ಡ ಸೆಟ್ ಬ್ಯಾಕ್ ಆಯಿತು. ಸೊ ಏನು ಕಾಂಗ್ರೆಸ್ ಪಕ್ಷದ ನಿಮ್ಮ ಪಕ್ಷ ಸೇರಿ ಎಲ್ಲ ಅಧಿಕಾರ ಅನುಭವಿಸಿದರು ಅಂತ ಇಬ್ಬರು ಶಾಸಕರು, ಒಂದು st somashekhar ಅವರು, ಹೆಬ್ಬಾರ್ ಅವರು. ಸೊ ನಿಮ್ಮ ಪಕ್ಷದ ವಿಪ್ಪನ್ನು ಉಲ್ಲಂಘನೆ ಮಾಡ್ತಾರೆ. ಒಬ್ಬರು ಕ್ರಾಸ್ ಮತದಾನ ಮಾಡ್ತಾರೆ, ಇನ್ನೊಬ್ಬರು ಆಬ್ಸೆಂಟ್ ಆಗ್ತಾರೆ. ಅವ್ರ ವಿರುದ್ಧ ಈಗಲೂ ಕೂಡ BJP ಒಂದು ಸ್ಟ್ರಿಕ್ಟ್ ಆದಂಥ, ಒಂದು ಕಠಿಣವಾದಂತಹ ಶಿಸ್ತು ಕ್ರಮವನ್ನು ತೆಗೆದುಕೊಂಡಿಲ್ಲ. ಕೇವಲ ನೋಟಿಸ್ ಕೊಟ್ಟು ಸುಮ್ಮನಾಗಿದ್ದಾರೆ.
ಅದಕ್ಕೆ ಕಾಲ ಕೂಡ ಬಂದಾಗ ಏನು ವರಿಷ್ಠರು ತಗೊಳ್ಬೇಕಂತ ನಿರ್ಣಯ ತಗೊಳ್ತಾರೆ. ಏನೊಂದು ಇಂಥವನ್ನೆಲ್ಲ ಅರಗಿಸ್ಕೊಳ್ಳೋ ಶಕ್ತಿ ಪಕ್ಷಕ್ಕಿದೆ, ಜನರ ಆಶೀರ್ವಾದ ಇದೆ. ಅತಂತ್ರದಲ್ಲಿ ಭಯದಲ್ಲಿರೋದು ಯಾರು? ಕಾಂಗ್ರೆಸ್. ನಮಗೇನು ಭಯ, ಜನ ಆಶೀರ್ವಾದ ಇದೆ. ಅದೇನು ಕಾಂಗ್ರೆಸ್ ಪಕ್ಷ ಬದುಕೋ ಪಕ್ಷ ಅನ್ನೋದು ಮುಳುಗೋ ಪಕ್ಷ. ಅಲ್ಲಿರೋರೇ ಎಲ್ಲರೂ ಬಿಟ್ಟು ಹೋಗೋಕೆ ರೆಡಿ ಇದ್ದಾರೆ. ಆ ಒಂದು ಹಡಗನ್ನು ಮುಳುಗ್ತಿದೆ, ಮುಳುಗ್ತಿದೆ, ಮುಳುಗುತ್ತೆ. ಹಾಗಾಗಿ ಯಾರು ಭರವಸೆ ಇದೆ ಅಲ್ಲಿ? ಎಲ್ಲಿ ಇಡೀ ದೇಶದಲ್ಲಿರುವಂಥವ್ರು ಎಲ್ಲರೂ ಮೈತ್ರಿ ಪಕ್ಷಗಳನ್ನು ಬಿಟ್ಟು ಬಿಟ್ಟು ಕೈ ತೊಳ್ಕೊತಾ ಇದ್ದಾರೆ. ಯಾರೂ ಅವ್ರ ಜೊತೆ ಇರಲಿಕ್ಕೆ ಇಷ್ಟಪಟ್ಟಿಲ್ಲ, ಇರೋರು ಸಹ ಎಲ್ಲ ಬಿಟ್ಟು ಹೋಗ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಕಾರಣದಲ್ಲೂ ಭವಿಷ್ಯ ಇಲ್ಲ. ಹಾಗಾಗಿ ಯಾರೂ ಅಲ್ಲಿ ಹೋಗಲ್ಲ. ಏನೇನೋ ಬೆದರಿಕೆ, ಏನೇನು ಸಮಸ್ಯೆನೆಲ್ಲ ಹೋಗಿರ್ತಾರೆ. ಸೊ ಇಂಥವನ್ನೆಲ್ಲ ಕಾಲವೇ ನಿರ್ಣಯ ಮಾಡೋಂಥದ್ದಾಗುತ್ತೆ. ಈಗ ನಮಗಿರೋದು ಗುರಿ ಬರೀ ಲೋಕಸಭಾ ಚುನಾವಣೆ. ಈ ಲೋಕಸಭಾ ಚುನಾವಣೆಗೆ ಜನರ ಆಶೀರ್ವಾದ ಮಾಡೋಕೆ ರೆಡಿ ಇದ್ದಾರೆ. ಅದನ್ನು ಪಡ್ಕೊಳ್ಳೋಕೆ ನಾವು ಸಹ ತಯಾರಿದ್ದೀವಿ. ಅವ್ರ ಆಶೀರ್ವಾದನ ಪಡ್ಕೊಂಡು ಅವ್ರ ಭಾವನೆಗಳನ್ನು ಗೌರವಿಸಿ ಮತ್ತೊಮ್ಮೆ ನರೇಂದ್ರ ಮೋದಿ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಮತ್ತೊಮ್ಮೆ ನರೇಂದ್ರ ಮೋದಿ ಬರಬೇಕು ಅನ್ನುವಂಥದ್ದು ಅವ್ರ ಇಚ್ಛೆಯಾಗಿದೆ. ಆ ಇಚ್ಛೆಯನ್ನು ಅನುಷ್ಠಾನ ಮಾಡಲಿಕ್ಕೆ ನಾವು ಸಹ ಅವರ ಸೇವಕರಾಗಿ ಕೆಲಸವನ್ನು ಮಾಡ್ತೀವಿ.
ಇತ್ತೀಚೆಗೆ ರಾಜ್ಯದ ನಾಯಕತ್ವ ಕೂಡ ಬದಲಾವಣೆಯಾಗಿದೆ. ಸೊ ಯುವ ನಾಯಕರು ವಿಜೇಂದ್ರ ಅವರಿಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದೆ, ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಕೊಟ್ಟಿದೆ. ಸೊ ಈಗ ಅಂದರೆ ನೀವು ಹಿಂದೆ ನೀವು ಯಡಿಯೂರಪ್ಪ ಅವರ ಕೈ ಕೆಳಗೂ ಕೆಲಸ ಮಾಡಿದ್ದೀರಾ, ಅವ್ರ ಮಂತ್ರಿಮಂಡಲದಲ್ಲೂ ಕೆಲಸ ಮಾಡಿದ್ದೀರಾ, ಕಟೀಲ್ ಅವರ ಜಾಗತಿಕ ಪಕ್ಷದ ಸಂಘಟನೆಯೂ ಮಾಡಿದ್ದೀರಾ. ಸೊ ಯಾವ ರೀತಿಯ ಬದಲಾವಣೆಯನ್ನು ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಿ?
ಖಂಡಿತ ಒಂದು ಹಿರಿಯ ನಾಯಕರಾದಂಥ ಯಡಿಯೂರಪ್ಪನವರ ಸುಪುತ್ರರಾಗಿರುವಂಥ ವಿಜೇಂದ್ರವರು ಇವತ್ತು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಯುವಕರಿಗೆ ಅವಕಾಶ ಕೊಡಬೇಕು ಅಂತ ಕೇಂದ್ರದಲ್ಲಿ ನಿಶ್ಚಯವನ್ನು ಮಾಡಿ ಒಂದು ಯುವ ಪ್ರತಿಭೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರು ಭಾಳ ಉತ್ಸುಕರಾಗಿ, ಭಾಳಷ್ಟು ಉತ್ಸಾಹದಿಂದ, ಆಸಕ್ತಿಯಿಂದ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಪ್ರವಾಸವನ್ನು ಮಾಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಲೋಕಸಭೆಯಲ್ಲಿ 28 ಸೀಟನ್ನು ಗೆಲ್ಲಬೇಕು ಅಂತ ಸಜ್ಜಾಗಿ ಭಾಳಷ್ಟು ಭರವಸೆದಾಯಕವಾಗಿ, ವಿಶ್ವಾಸದಾಯಕವಾಗಿ ಈ ದಿಕ್ಕಿನಲ್ಲಿ ಎಲ್ಲ ರೀತಿಯಾದಂಥ ಪ್ರಯತ್ನಗಳನ್ನು ಇಡೀ ಅವರ ಒಂದು ತಂಡ ಕಟ್ಟಿಕೊಂಡು ಒಂದು ಭಾಳ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಮೈತ್ರಿ ಪಕ್ಷ JDS ಪಕ್ಷವನ್ನು ಒಳಗೊಂಡಂತೆ ಒಂದು ವಿಶ್ವಾಸದಿಂದ ಕಾರ್ಯವನ್ನು ಮಾಡುವಂಥ ಒಂದು ಕಾರ್ಯರೂಪಕ್ಕೆ ತರಲಿಕ್ಕೆ ಪರಿಣಾಮಕಾರಿಯಾಗಿ ಕಾರ್ಯವನ್ನು ಮಾಡ್ತಿದ್ದಾರೆ.